ನೇತ್ರ ಚಿಕಿತ್ಸೆಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಮಾನಸದಲ್ಲಿ ಅಚ್ಚಾಗಿ ಉಳಿದುಕೊಂಡಿರುವ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯಿಂದ ಇಲ್ಲಿನ ಉಣಕಲ್ ಹೊಸೂರು ರಸ್ತೆಯಲ್ಲಿ ನಿರ್ಮಿಸಲಾದ ಎರಡನೇ ನೇತ್ರ ಚಿಕಿತ್ಸಾ ಕೇಂದ್ರ 'ಐಸಿರಿ' ಉದ್ಘಾಟನಾ ಸಮಾರಂಭವು ಮಾರ್ಚ್ 1ರಂದು ಸಂಜೆ 4:45ಕ್ಕೆ ದುರ್ಗಾ ಸ್ಪೋರ್ಟ್ಸ್ ಮೈದಾನದಲ್ಲಿ ನಡೆಯಲಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾ. ಎ.ಎಸ್. ಗುರುಪ್ರಸಾದ್ ಹೇಳಿದರು.
ನಾವು ಬಹಳಷ್ಟು ಜಾಸ್ತಿ ಆಗಿದೆ ನಮ್ಮ ದೇಶದಲ್ಲಿ. ಇದು ಡಯಾಬಿಟಿಸಿನ ರಾಜಧಾನಿ ಅಂತೀವಿ ನಾವು. India has become the capital of diabetes in the world. ಹಂಗಿದ್ದಾಗ ಡಯಾಬಿಟಿಸಿಂದ ಆಗೋ ಕಾಂಪ್ಲಿಕೇಶನ್ಸ್ ಬಗ್ಗೆ ನಾವು ಬಹಳಷ್ಟು ಜನರಿಗೆ ಮಾಹಿತಿ ಕೊಡಬೇಕು. ಯಾಕೆಂದರೆ ಕಣ್ಣಿನಲ್ಲಿ ಆಗುವ ಅನಾಹುತ ಬಹಳ ಒಂದು ತೀವ್ರವಾದ ಅನಾಹುತ. ಕಣ್ಣಿನಲ್ಲಿ ರಕ್ತನಾಳಗಳು ಇರ್ತವೆ, ರೆಟಿನಾದಲ್ಲಿ ರಕ್ತನಾಳಗಳು ಇದ್ದು ಅದು ಗುಳ್ಳೆ ಎದ್ದು ಒಡೀತದೆ. ಒಡೆದು ಇಂಟರ್ನಲ್ ಬ್ಲೀಡಿಂಗ್, ಕಣ್ಣಿನ ಒಳಗೆ ರಕ್ತಸ್ರಾವವಾಗಿ ಕಣ್ಣಿನ ದೃಷ್ಟಿನೇ ಕಸ್ಕೊಳ್ಳುವಂಥ ಒಂದು ಕಾಂಪ್ಲಿಕೇಶನ್ ಇದು. ಇದ್ರ ಬಗ್ಗೆ ಬಹಳಷ್ಟು ಫಿಸಿಷಿಯನ್ಸು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಫಿಸಿಷಿಯನ್ಸ್ ಹತ್ರನೇ ಹೋಗೋದು, MD doctor ಹತ್ರನೇ ಹೋಗೋದು. ಅದು ಕಣ್ಣಲ್ಲಿ ಪರಿಣಾಮ ಆಗೋ ತನಕ ಕಣ್ಣಿನ ಡಾಕ್ಟರ್ ಹತ್ರ ಬರಲ್ಲ ಅವರು. ಹಾಗಾಗಿ ಫಿಸಿಷಿಯನ್ಸ್ ಆದಷ್ಟು ಅದಕ್ಕೆ ಸಲಹೆ ಕೊಡ್ತಾ ಇರ್ತಾರೆ. ಆದರೆ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅದು ಬ್ಲೀಡಿಂಗ್ ಆಗೋ ತನಕ ಕಾಣಿಸ್ತಾ ಇರುತ್ತೆ. ಆದರೆ ಏನಂದ್ರೆ ಪ್ರಾಬ್ಲಮ್ಮು, ಬ್ಲೀಡಿಂಗ್ ಆದಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಕಷ್ಟ. ಅಂದರೆ ಕಷ್ಟ ಅಲ್ಲ, ಈಗಿನ ತಂತ್ರಜ್ಞಾನ ಯೂಸ್ ಮಾಡಿಕೊಂಡು ನಾವು ಅದಕ್ಕೂ ಟ್ರೀಟ್ಮೆಂಟ್ ಕೊಡ್ಬೋದು. ಆದರೆ ಅದು ಮೊದಲು ಶುರುವಾಗಿ ಇದ್ದಾಗ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಸರಳ. ಸೊ ಹಂಗಿದ್ದಾಗ ನಾವು ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕು. ಮಧುಮೇಹದಿಂದ, ಸಕ್ಕರೆ ಕಾಯಿಲೆಯಿಂದ ಅಥವಾ ಡಯಾಬಿಟಿಸಿಂದ ಆಗುವ ಒಂದು ಅನಾಹುತವನ್ನು ತಡೆಯುವಂಥದ್ದು ಒಂದು ಖಂಡಿತ ತಡಿಬೋದು. ಇದನ್ನು ನಾವು ಪೇಷಂಟ್ಸ್ಗೆ ಮಾಹಿತಿ ಕೊಡಬೇಕು. This was very important.
Ratio ಎಷ್ಟೈತೆ ಸರ್, ಡಯಾಬಿಟಿಸ್ ರೇಷೋ?
ಈಗ ಸದ್ಯಕ್ಕೆ it is about 6. Hubli Dharwad survey ಪ್ರಕಾರ 18% of the elderly population, ಅಂದರೆ 100 ಜನ 50 ವಯಸ್ಸಿಗಿಂತ ಜಾಸ್ತಿ ಇದ್ದವರಲ್ಲಿ 18 ಜನಕ್ಕೆ ಡಯಾಬಿಟಿಸ್ ಇರ್ತದೆ. ಅದು ಬಹಳ ಬಿಗ್ ಫಿಗರ್, ಅದು ದೊಡ್ಡ ಅಂಶ. ಹಂಗಾಗಿ ಡಯಾಬಿಟಿಸಿಂದ ಆಗೋ ಅಂದರೆ ಒಂದು 5 ವರ್ಷ ಆದ್ರೆ ಸಾಕು, ಡಯಾಬಿಟಿಸಿಂದ ಪರಿಣಾಮ ಒಂದೊಂದೇ ಶುರು ಆಗ್ತದೆ. ಹಾರ್ಟು, ಲಂಗ್ಸು, ಹಾರ್ಟು, ಕಿಡ್ನಿ, ಕಾಲು, ಕಣ್ಣು. ಎಷ್ಟೋ ಜನಕ್ಕೆ ಕಣ್ಣೇ ಮೊದಲು ಅಫೆಕ್ಟ್ ಆಗುತ್ತೆ, ಕಣ್ಣು ಅಂಧತ್ವ ಆಗುವ ಸಾಧ್ಯತೆ ಇರುತ್ತೆ. ಎಷ್ಟೋ ಪೇಷಂಟ್ಸ್ಗೆ ತಮಗೆ ಡಯಾಬಿಟಿಸ್ ಇರೋದೇ ಗೊತ್ತಿರಲ್ಲ, ಕಣ್ಣಲ್ಲಿ ಬ್ಲೀಡಿಂಗ್ ಆಗೋ ತನಕ ಅವ್ರಿಗೆ ಗೊತ್ತಾಗಲ್ಲ. ಬಂದಾಗ ನಾವು ನೋಡಿ ನಿಮ್ಗೆ ಡಯಾಬಿಟಿಸ್ ಇದೆಯಪ್ಪ, ನೀನು ಫಿಸಿಷಿಯನ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ನಾವು ಹೇಳೋ ತನಕ ಅವ್ರಿಗೆ ಪಾಪ ಗೊತ್ತಾಗಿಲ್ಲ.